ಇದೆ ಸರ್.
ಏನ್ ಇಷ್ಟ ಆಯ್ತು?
ನನಗೆ ಅದರಲ್ಲಿ ಕಾನ್ಸೆಪ್ಟ್ ಬಂದಿದ್ದು ಒಂದು ನೇಕಾರಿಗೆ ಒಂದು ಕೊಟ್ಟಿರೋ ಒಂದು ಮೆಸೇಜು, ಬಟ್ ಅದರಲ್ಲಿ ಒಂದು ಲವ್ ಸ್ಟೋರಿ ಅನ್ನೋದು ಒಂದು ಇದೆಯಲ್ಲ, ಒಂದು ತ್ಯಾಗ ಮಾಡೋದು, ಅವರ ಒಂದು ತ್ಯಾಗ ಮಾಡ್ತಾರಲ್ಲ, ಅದು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ.
ಫಿಲಮ್ ನೋಡಿದ್ರೆ ಏನ್ ಇಷ್ಟ ಆಯ್ತು ಮೇಡಮ್?
ಮೂವಿ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ನೇಕಾರರಿಗೆ ಒಳ್ಳೆ ಮೆಸೇಜ್ ಇದೆ. ರಚಿತಾ ಮೇಡಮ್ಗೂ ಮತ್ತೆ ಸರ್ಗೂ ಆಲ್ the best.
ಅಂದ್ರೆ ರಚಿತಾ ಮೇಡಮ್ ಸಂಜು ಗೀತಾ ಒಂದಲ್ಲಿ ಚೆನ್ನಾಗಿದ್ರು, ರಚಿತಾ ಮೇಡಮ್ ಈ ಮೂವಿ ಸೂಟ್ ಆಗ್ತಾರ ಅಂತ?
ಹಾ, ಸೂಟ್ ಆಗುತ್ತೆ.
ಸ್ಟೋರಿ ಎಲ್ಲ ಹೇಗಿದೆ? ಲವ್ ಸ್ಟೋರಿಗಳೆಲ್ಲ ಹೇಗಿದೆ?
ಸೂಪರ್ ಆಗಿದೆ ಸರ್.
ಡೈರೆಕ್ಷನ್ ಹೇಗಿದೆ?
ಸಖತ್ತಾಗಿದೆ.
ಆಕ್ಟಿಂಗ್ ಎಲ್ಲ ಹೇಗಿದೆ ಮೇಡಮ್?
ಶ್ರೀನಗರ್ ಕಿಟ್ಟಿ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ಆಲ್ the best ಹೇಳ್ತೀನಿ.
ಲಾಸ್ಟಲ್ಲಿ ಅಪ್ಪು ಬಾಸ್ ಸರ್ದು ಒಂದು ಡೈಲಾಗ್ ಹೇಳಿದ್ರಲ್ಲ, ಸಖತ್ತಾಗೈತೆ ಅದು.
ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಆಗಿದೆ, ಇನ್ನು ಸಕ್ಕತ್ತಾಗಿದೆ.
ಆಕ್ಟಿಂಗ್ ಹೇಗಿದೆ?
ಏ, ಸೂಪರ್ ಆಗಿದೆ ಅಲ್ಲ, ಇಬ್ಬರು ಆರ್ಟಿಸ್ಟ್ ಚೆನ್ನಾಗಿದೆ.
ಸಂಜು ವೆಡ್ಸ್ ಗೀತಾ ಪಾರ್ಟ್ 1 ಅಲ್ಲಿ ರಮ್ಯ ಅವ್ರು ಆಕ್ಟ್ ಮಾಡಿದ್ರು, ಈಗ ರಚಿತಾ ರಾಮ್ ಅವ್ರು ಆಕ್ಟ್ ಮಾಡಿದ್ರು. ಈ ಕ್ಯಾರೆಕ್ಟರ್ ಅವ್ರು ಸೂಟ್ ಆಗ್ತಾರ?
ಓಕೆ, ಸೂಪರ್.
ಅವ್ರ ಆಕ್ಟಿಂಗ್?
ಆಕ್ಟಿಂಗ್ ಚೆನ್ನಾಗಿದೆ.
ಕಿಟ್ಟಿ ಅವ್ರ ಆಕ್ಟಿಂಗ್ ಎಲ್ಲ ಹೇಗಿದೆ?
ಅವ್ರದ್ದು ಸೂಪರ್ ಆಗಿದೆ, ಬೋಲ್ಡ್ ಆಗಿದೆ, ಕ್ಯಾರೆಕ್ಟರ್ ಸೂಪರ್ ಆಗಿದೆ.
ಸರ್, ತುಂಬ ಚೆನ್ನಾಗಿದೆ ಸಿನಿಮಾ ಮಾತ್ರ, ಅದ್ಭುತವಾಗಿದೆ. ಹಾಗೆ ಸ್ವಿಟ್ಜರ್ಲ್ಯಾಂಡ್ದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅಭಿನಯ ಅಂತೂ ತುಂಬ ಚೆನ್ನಾಗಿದೆ. 100 ಡೇಸ್ ಗ್ಯಾರಂಟಿ ಸರ್. ಯಾಕಂದ್ರೆ ನನಗೇನು ಯಾರು ಯಾರು ಹೇಳ್ಕೊಟ್ಟಿಲ್ಲ, ಬಟ್ ನಾನು ಸ್ವಂತವಾಗಿ ನೋಡಿದ್ದೀನಿ ಸಿನಿಮಾಗಳು. ಚಿಕ್ಕ ವಯಸ್ಸಿಂದ ನಾವು ಭಾಳಷ್ಟು ಸಿನಿಮಾಗಳು ನೋಡಿರೋದು. ಇದು ಅಂತೂ ಅದ್ಭುತವಾಗಿದೆ. ಹಾಗೆ ನಮ್ಮ ನೇಕಾರರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಮಗಗಳ ಬಗ್ಗೆನೂ ಅದ್ಭುತವಾಗಿದೆ ಸರ್ ಸಿನಿಮಾ. ಎಲ್ಲರೂ ದಯವಿಟ್ಟು, ನನಗೆ ಯಾರು ಹೇಳ್ಕೊಟ್ಟಿಲ್ಲ ಹೇಳಿ ಅಂತ, ನನ್ನ ಹೃದಯ ಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ಸಿನಿಮಾ ಖಂಡಿತವಾಗಿ ಬಂದು ನೋಡಿ.
ಸಂಜು ವೆಡ್ಸ್ ಗೀತಾದಲ್ಲಿ ಫಸ್ಟ್ ಅಲ್ಲಿ ರಮ್ಯ ಅವ್ರು ಆಕ್ಟಿಂಗ್ ಮಾಡಿದ್ರು, ಸಂಜು ವೆಡ್ಸ್ 2 ಬಂದಿದೆ.
ಸರ್, ಅದಕ್ಕೂ ಇದಕ್ಕೂ ಖಂಡಿತ ಸಂಜು ಮತ್ತು ಗೀತಾ ಪಾರ್ಟ್ 2 ಪಾರ್ಟ್ 1 ಖಂಡಿತ ಇಲ್ಲ. ಅದೇ ಬೇರೆ ಸಿನಿಮಾ, ಇದೇ ಬೇರೆ ಸಿನಿಮಾ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇದೇ ಬೇರೆ ಸಿನಿಮಾ, ಇದೇ ಬೇರೆ ಸಬ್ಜೆಕ್ಟು. ಬಟ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಅದ್ಭುತ.
ತುಂಬ
ಪಾರ್ಟ್ 1 ಅಲ್ಲಿ ಇವರು ರಮ್ಯ ಅವ್ರು ಮಾಡಿದ್ರು, ಈಗ ರಚಿತಾ ರಾಮ್ ಅವ್ರು ಮಾಡಿದ್ದಾರೆ.
SANJU WEDS GEETHA first half ಅದರಲ್ಲಿ ಹಾಡುಗಳೆಲ್ಲ ಸೂಪರ್ ಆಗಿದೆ. ಇದರಲ್ಲೂ ಏನು ಅಂದರೆ ಇದರಲ್ಲೂ ಫಸ್ಟ್ ಹಾಫ್ ತುಂಬ ಚೆನ್ನಾಗಿದೆ. ಕೊರಿಯೋಗ್ರಫಿ, ಛಾಯಾಗ್ರಹಣ ತುಂಬ ಸೂಪರಾಗಿ ತೆಗೆದಿದ್ದಾರೆ. ಆದರೆ ಛಾಯಾಗ್ರಹಣ ಮಾತ್ರ ಸ್ವಿಟ್ಜರ್ಲ್ಯಾಂಡು ಸೂಪರ್ ಆಗ್ತದೆ. ಕ್ಲೈಮ್ಯಾಕ್ಸ್ ಮಾತ್ರ ಎಕ್ಸ್ಪೆಕ್ಟೇ ಮಾಡಬಾರ್ದು, ಆ ಥರ ಕ್ಲೈಮ್ಯಾಕ್ಸ್ ಮಾಡಿದ್ದಾರೆ. ಅಂದರೆ ಲಾಸ್ಟಲ್ಲಿ ಈ ಕ್ಯಾನ್ಸರ್ ಪೇಷಂಟ್ನ ಒಬ್ಬರು ಕೊಡ್ತಾರೆ ಅಂತ ಶ್ರೀನಗರ ಕಿಟ್ಟಿ ಹೇಳ್ತಾರೆ. ಆದರೆ ಇವರೇ ಕೊಟ್ಟು ಲಾಸ್ಟಲ್ಲಿ ಅವರೇ.
ಬಂದ್ರು ಇಬ್ರು ಜೊತೆಯಾಗಿರ್ಬೇಕು, ಕೊನೆ ತನಕ ನಾವು ಕಷ್ಟ ಸುಖ ಏನೇ ಇದ್ರು ಅನುಸರಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಇನ್ನೊಂದು ಏನಂತಂದ್ರೆ, ಇವತ್ತಿನ ಪೀಳಿಗೆಯಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ ಅನ್ನೋದು ಅತಿ ಮುಖ್ಯ ಅನ್ನೋದನ್ನ ಕೂಡ ತೋರಿಸಿದ್ದಾರೆ. ಎಲ್ಲರೂ ಈ ಸಿನಿಮಾ ಬಂದು ನೋಡ್ಲಿ, ಹಾಗೆ ಇದನ್ನ ಒಂದು ಸ್ಫೂರ್ತಿಯಾಗಿ ತಗೊಂಡು ಚೆನ್ನಾಗಿ ಆಗ್ಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೀಸನ್ 1 ನೋಡಿದೀವಿ, ಪಾರ್ಟ್ 2 ನೋಡಿದ್ವಿ, ಎರಡೂ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ.
ಅದ್ರದ್ದೇ ಆದಂತ ಮಹತ್ವ ಬೇರೆ ಇದೆ, ಇದ್ರದ್ದೇ ಆದಂತ ಮಹತ್ವ ಬೇರೆ ಇದೆ. ಬಹುಶಃ ನಾವು ನೋಡಿದ್ರಲ್ಲಿ ಸಿನಿಮಾದಲ್ಲಿ ಹೆಂಡತಿಗೋಸ್ಕರ ಹೋರಾಡಿರೋದು ಇದೇ ಮೊದಲನೇ ಸಿನಿಮಾ ಅಂತ ನನ್ಗೆ ಅನ್ಕೊಂಡಿದ್ದೀನಿ. ಧನ್ಯವಾದ.
ಏನ್ ಇಷ್ಟ ಆಯ್ತು ನಿಮ್ಗೆ?
ನಮಗೆ ಹಾಡು ಇಷ್ಟ ಆಯಿತು ಮತ್ತು ಸ್ವಿಟ್ಜರ್ಲ್ಯಾಂಡ್ ಇಷ್ಟ ಆಯಿತು.
ಆಮೇಲೆ ಈಗ ಸಂಜು ವೆಡ್ಸ್ ಗೀತಾ 1 ಅಲ್ಲಿ ರಮ್ಯ ಅವ್ರು ಮಾಡಿದ್ರು, ಈಗ 2 ಅಲ್ಲಿ ರಚಿತಾ ರಾಮ್ ಅವ್ರು ಮಾಡಿದ್ದಾರೆ.
ಹಾಂ,
ಬಟ್ ಅವರಷ್ಟು
ಅವ್ರಿಗೆ ಎರಡು ಕ್ಯಾರೆಕ್ಟರ್ ಸೂಟ್ ಆಗ್ತಾ?
ಆ ಎರಡು ಕ್ಯಾರೆಕ್ಟ್ರಿಗಿಂತ ನಮಗೆ ಇವ್ರು ಇಷ್ಟ ಆಯಿತು, ಕಿಟ್ಟಿ ತುಂಬ ಇಷ್ಟ ಆಯಿತು.
ಇಲ್ಲ, ರಚಿತಾ ರಾಮ್ ಅವರ
ಇಲ್ಲ ಇಲ್ಲ, ರಮ್ಯಾನೇ ಇದಾಯ್ತು.
ರಮ್ಯಾನೇ ಚೆನ್ನಾಗಿರೋ.
ಅವರು ಸೆಟ್ ಆಗೋಗಿತ್ತು ಪರ್ಸನಲ್.
ಹಾಂ, ಇನ್ನೊಂದು ಏನಾಗಿದೆ ಅಂದರೆ, ಇರ್ರಿ ಒಂದು ನಿಮಿಷ, ಏನಾಗಿದೆ ಅಂದರೆ ಖುಷಿಯ ತಂದಿದ್ದು ಬಟ್ಟೆ ಮತ್ತು ಕಾಸ್ಟ್ಯೂಮ್ ತುಂಬ ಚೆನ್ನಾಗಿದೆ, ಅದೊಂದು ಖುಷಿ ಆಯಿತು. ಸ್ವಿಟ್ಜರ್ಲ್ಯಾಂಡ್ ಖುಷಿ ಆಯಿತು. ಕಿಟ್ಟಿದು ಡ್ರೆಸ್ ಚೆನ್ನಾಗಿದೆ, ಅವ ರಮ್ಯಾದು ಚೆನ್ನಾಗಿದೆ, ಅವಳು ಚೆನ್ನಾಗಿದೆ, ಎರಡೂ ಚೆನ್ನಾಗಿದೆ ನೋಡ್ರಿ.
ಮೇಡಮ್, ಈಗ ನಿಮ್ಗೆ ರಚಿತಾ ರಾಮ್ ಅವ್ರು ಇಷ್ಟ ಆದ್ರೆ ರಮ್ಯಾ ಅವ್ರು ಇಷ್ಟ ಆದ್ರ?
ನಂಗೆ ರಮ್ಯಾ ಇಷ್ಟ ಆಯ್ತು, ಅವ್ರು ಸೆಟ್ ಆಗೋಂಗಿತ್ತು. ಬಟ್ ಹ್ಯಾಪಿ ಎಂಡಿಂಗ್ ಆಗ್ಲಿಲ್ಲ ಈ ಫಿಲಮಲ್ಲಿ, ಅದೊಂದು ನನಗೆ ಇಷ್ಟ ಆಗ್ಲಿಲ್ಲ.
ಇನ್ನು ಏನೋ ತೋರ್ಸ್ಬೋದಾಗಿತ್ತು ಅಂತ ಅನ್ಸ್ತಾ ನಿಮ್ಗೆ?
ಹೌದು, ತೋರ್ಸೋದು, ಬಟ್ ಕ್ಲಾರಿಟಿ ಅಷ್ಟು ಇದಾಗಿಲ್ಲ ವಾಯ್ಸಲ್ಲಿ. ಫಿಲಮ್ ಚೆನ್ನಾಗಿದೆ, ಸ್ವಿಟ್ಜರ್ಲ್ಯಾಂಡ್ ತುಂಬಾ ಚೆನ್ನಾಗಿ ತೋರಿಸ್ಯಾರೆ, ಕಾಸ್ಟ್ಯೂಮ್ಸ್ is okay, but ಇನ್ನೂ ಬೇರೆ ತರ ಕತೆ ಮಾಡ್ಬೋದಾಗಿತ್ತೇನೋ ಅಂತ ಅನ್ಸುತ್ತೆ. ಒಂದು ಸೀರೆ ಬಗ್ಗೆ ಇದು ಎಲ್ಲೋ ಹೊಟ್ಟೋದ್ ಕತೆ, ಅದು ಅಲ್ಲಿ ಲಿಂಕ್ ಇಲ್ಲ ಸ್ಟೋರಿಗೆ.
ಲಾಸ್ಟಲ್ಲಿ ಇಬ್ಬರು ಒಟ್ಟಿಗೆ ಮಾಡುವುದಿತ್ತು, ಅದೊಂದು ಚೆನ್ನಾಗಿತ್ತು, ಒಂದು ಆಗ್ಬೇಕಿತ್ತು.